ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ಈ ಅಸ್ಟ್ರಾಲಜಿ ಜ್ಯೋತಿಷ್ಯ ಕ್ಲಾಸ್ನಲ್ಲಿ ನಾವು ಇಂದಿನ ವಿಡಿಯೋದಲ್ಲಿ ಗ್ರಹಗಳ ಮಿತ್ರ ಗ್ರಹಗಳು ಮತ್ತು ಶತ್ರು ಗ್ರಹಗಳನ್ನು ಯಾವ್ಯಾವು ಅಂತ ತಿಳ್ಕೊಬೇಕಾಗುತ್ತೆ. ಏಕೆಂದರೆ ಅದನ್ನು ತೀಕ್ಷ್ಣವಾಗಿ ಹೇಳಬೇಕು ಅಂತಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಮಿತ್ರ ಶತ್ರು ಅಂತ ಏನಿರ್ತಾರೆ, ಹಾಗೆ ಗ್ರಹಗಳಿಗೂ ಕೂಡ ಮಿತ್ರ ಗ್ರಹಗಳು ಶತ್ರು ಗ್ರಹಗಳು ಅಂತ ಇರುತ್ತೆ. ಇವು ಮುಂದೆ ಜಾತಕನ ವಿವರಿಸ್ಬೇಕಾದ್ರೆ ಯಾವ ಗ್ರಹ ಯಾರೊಂದಿಗೆ ಸಂಬಂಧಪಟ್ಟಿರುತ್ತೆ, ಮಿತ್ರ ಗ್ರಹಗಳ ಮನೆಯಲ್ಲಿ ಇದ್ದರೆ, ಶತ್ರು ಗ್ರಹದ ಮನೆಯಲ್ಲಿದ್ದರೆ ಫಲಗಳು ಮಿತ್ರ ಗ್ರಹಗಳಲ್ಲಿ ಫಲಗಳು ಚೆನ್ನಾಗಿ ದೊರೆಯುತ್ತೆ. ಶತ್ರು ಮನೆಯಲ್ಲಿ ಇದ್ದರೆ ಆದಷ್ಟು ಅದರ ಫಲಗಳು ತುಂಬ ಕಡಿಮೆ ಇರುತ್ತೆ, ಕೆಲವು ಸಲ ಇರೋದೇ ಇಲ್ಲ, ಅದು ಫಲ ಸಿಗೋದಿಲ್ಲ. ಹಾಗೆ ಪ್ರತಿಯೊಂದು ಗ್ರಹಕ್ಕೆ Mitrutva ಶತ್ರುತ್ವ ಅನ್ನೋದು ನಾವು ನೋಡಲೇಬೇಕಾಗುತ್ತೆ. ಅಲ್ಲಿ ಈಗ ಒಂದು ಎಕ್ಸಾಂಪಲ್ ಉದಾಹರಣೆ ಕೊಡಬೇಕಾದ್ರೆ, ನಿಮಗೆ ನೀವು ಒಬ್ಬರು ಸ್ನೇಹಿತರ ಮನೆಗೆ ಹೋಗ್ತೀರಾ. ಒಬ್ಬ ಮಿತ್ರ ಸ್ನೇಹಿತನ ಮನೆಗೆ ಹೋಗ್ಬೇಕಾದ್ರೆ, ನಿಮ್ಮ ಸ್ನೇಹಿತನ ಮನೆಗೆ ಹೋಗ್ಬೇಕಾದ್ರೆ ಅವ್ರ ಮನೆಯಲ್ಲಿ ನಿಮಗೆ ಎಷ್ಟು ಕಂಫರ್ಟಬಲ್ ಇರ್ತದೆ ಅಂದರೆ ನೀವು ಎಷ್ಟು ಕ್ಯಾಶುಯಲ್ ಆಗಿರ್ಬೋದು. ಅದೇ ನಿಮ್ಮ ಶತ್ರು ಮನೆಗೆ ಹೋದರೆ ನಿಮಗೆ ಎಷ್ಟು ಸ್ವತಂತ್ರ ಇರುತ್ತೆ. ಹಾಗೆ ಎಷ್ಟು ಸ್ವತಂತ್ರ ಪ್ಲಸ್ ನಿಮಗೆ ಫ್ರೀಡಮ್ ಎಷ್ಟಿರುತ್ತೆ ಅನ್ನೋದನ್ನ ಹೇಗೆ ನಾವು ವಿವರಿಸ್ತೀವೋ ಹಾಗೆ ಗ್ರಹಗಳಿಗೂ ಅಷ್ಟೇ. ಅವು ಕ್ಯಾಶುಯಲ್ ಆಗಿ ಅದರ ಫಲಗಳನ್ನ ಕೊಡಬೇಕಾದ್ರೆ ಆ ಮನೆಯಲ್ಲಿ ಬಲನ ಹೊಂದಿರಬೇಕಾಗತ್ತೆ. ಹಾಗೆ Mitrutva ಶತ್ರುತ್ವ ಅಲ್ಲಿ ಇಂಪಾರ್ಟೆಂಟ್ ಆಗುತ್ತೆ, ಸರಿನಾ? ನಾನು ಈಗ ಏನು ಚಾರ್ಟು ಒಂದು ತೋರಿಸ್ತೀನಿ, ಅಲ್ಲಿ ನಿಮಗೆ ತೀಕ್ಷ್ಣವಾಗಿರುತ್ತೆ, ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ಅದು ಜಾಸ್ತಿ ಗ್ರಹಗಳಿರೋದ್ರಿಂದ ನಿಮಗೆ ಕನ್ಫ್ಯೂಷನ್ ಆಗ್ಬೋದು, ಒಂದು ಸ್ವಲ್ಪ ನಿಮಗೆ ಅದನ್ನು ತಿಳ್ಕೊಳ್ಳೋದಿರ್ಬೋದು. ನಿಧಾನಕ್ಕೆ ಅದನ್ನು ಸ್ಟಡಿ ಮಾಡಿಕೊಂಡು ನೀವು ಅದನ್ನು ಜಾತಕನ ವಿವರಿಸ್ಬೇಕಾದ್ರೆ ಅದನ್ನು ಕ್ಲೀನಾಗಿ ನೋಡಿಕೊಂಡು ನೀಟಾಗಿ ನೀವು ಅದನ್ನು ನೋಡ್ಕೋಬೋದು, ಪ್ರಿಡಿಕ್ಷನ್ ಮಾಡ್ಬೋದು ಜಾತಕನ. ನಾನೇನು ಚಾರ್ಟಲ್ಲಿ ತೋರಿಸ್ತೀನಿ ನಿಮಗೆ, ಸ್ಕ್ರೀನ್ ಶಾರ್ಟಲ್ಲಿ ಬರುತ್ತೆ, ಅಲ್ಲಿ ಚಾರ್ಟಲ್ಲಿ ಹಾಕಿರ್ತೀನಿ. ಆ ಚಾರ್ಟ್ನ ನೀವು ಸೇವ್ ಮಾಡಿ ಇಟ್ಕೊಳ್ಳಿ, ಸ್ಕ್ರೀನ್ ಶಾಟ್ ಮಾಡಿಕೊಂಡು ಅದರಲ್ಲಿ ನೀವು ನೀಟಾಗಿ ಶತ್ರುತ್ವ, ಮಿತೃತ್ವ ಮತ್ತು ಸಮಾನತೆ, ಅಂದರೆ ಶತ್ರು ಯಾರು, ಮಿತ್ರರು ಯಾರು, ಎರಡಕ್ಕೂ ಸಮಾನತೆ ಯಾರು ಇರ್ತಾರೆ, ಇಬ್ಬರಿಗೂ ಯಾವುದು ಸಮಾನತೆ ಆಗಿರುತ್ತೆ ಅದನ್ನು ನೀವು ತಿಳ್ಕೋಬೇಕು. ಇದು ಜಾತಕಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಮುಂದಕ್ಕೆ. ಆದಷ್ಟು ಇದನ್ನು ನೀವು ಕ್ಲೀನಾಗಿ ಸ್ಟಡಿ ಮಾಡಿಕೊಂಡು ಆಮೇಲೆ ಆನಂತರ ನೀವು ಜಾತಕನ ವಿವರಿಸಬೇಕು, ಸರಿನಾ? ಈ ವಿಡಿಯೋದಲ್ಲಿ ಏನು ಕೊಟ್ಟಿರ್ತೀನಿ ಅದನ್ನು ಆಮೇಲೆ ಸ್ಟಡಿ ಮಾಡ್ಕೊಳ್ಳಿ ನೀವು, ಸರಿನಾ? ಅದನ್ನು ಕಲ್ತ್ಕೊಂಡ್ರಾಗ ನಿಮಗೆ ಗೊತ್ತಾಗುತ್ತೆ ಮುಂದೆ ನೀವು ಯಾವ ರೀತಿ ಪ್ರೆಡಿಕ್ಷನ್ ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆಮೇಲೆ ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ನಾವು ಶುಭ ಗ್ರಹ ಮತ್ತು ಅಶುಭ ಗ್ರಹವನ್ನು ತಿಳ್ಕೊಳ್ಳೋಣ ಮುಂದಿನ ವಿಡಿಯೋದಲ್ಲಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.